ಓ, ನಾವಿನ್ ಬರೋ ನಿನ್ ಪುಟ್ಟಕ್ಕ. ಓ ಸರಿ ಕಣ್ರಮ್ಮ, ಹುಷಾರಾಗ್ ಹೋಗ್ರಿ. ಓ, ನೀನು ಸರ್ನಂತ ಬಂದ್ಬಿಡ್ ಪುಟ್ಟಕ್ಕ. ಓ, ಇಲ್ಲೇ ಸೇರ್ಕೊಂಬೇಡ. ಹೂನೆಲ್ಲ ತಮ್ಮ, ಇನ್ನೇನು ಕೆಲಸ ಇಲ್ಲ, ಎಲ್ಲ ಮುಗ್ದೈತಿ. ಓ, ಒಂದೆರಡು ಅಕ್ಕಿ ಮಾಡ್ಕೊಂಡು ಒಂದು ಒಟ ಸಿಟ್ ಹಾಕಿಸ್ಕೊಬಿಟ್ಟು ಚಕ್ಲಿ ನಿಪ್ಪಟ್ಟು ಅವ್ಯಾತತ್ರ ಎಲ್ಲ ಮಾಡಿ ತಕೊಬತ್ತೀನಿ. ನಾವು ಇದ್ದಿದ್ರೆ ಹಂಗ್ ಕೈ ಜೋಡಿಸ್ತಿದ್ವಿ ಪುಟ್ಟಕ್ಕ, ಏನ್ ಮಾಡೋಣ, ಹೊರಟಿದೀವಿ. ಏನ್ ಅಪ್ಪಾರ ಏನ್ ಮಾಡ್ಕೊಂಡ್ ಕೂಕಬೇಡ, ಮೈ ನೋಯಿಸ್ಕೊಂಡು ಎಷ್ಟಾಗ್ತತ ಅಷ್ಟ್ ಮಾಡ್ಕೊಳ್ರಿ ಸಾಕು. ಅಯ್ಯ ಇಲ್ಲೇಳೆ ಸವಿತಮ್ಮ, ಏನ್ ಹೆಚ್ಚಾಗಿ ಏನ್ ಮಾಡಕ್ ಹೋಗಲ್ಲ, ಒಂದೆರಡು ಸುಮ್ಮನೆ ಹಂಗೆ ಬೇಜಾರ್ಗೆ ಇವ ಮಾತಾ ಕೂಕೊಂಡು ಏನ್ ಮಾಡೋಣ ಅಂತ ಹೇಳಿ ಮಾಡ್ಕೊಂತೀವಿ ಅಷ್ಟೇ. ಸರಿ ಕಣ್ ಪುಟ್ಟಕ್ಕ, ಗೊತ್ತಾಗೋಯ್ತು, ಇನ್ ನಾವು ಬರ್ತೀವಿ. ಅಮ್ಮ ಇವಣಮ್ಮ ಬರನೇನೆ? ಹೂ ಕಣ್ಲಂತಕ್ಕ, ಮನೆ ಕಡೆ ಹಂಗ್ ನೋಡ್ಕೇಳ್ರಿ, ಬರ್ತೀವಿ ನಾವು ಅಪ್ಪಂತ. ಓ ಸರಿ ಕಣ್ರವ. ಪ್ರಮೀಳಮ್ಮ, ಓ, ನೀನು ಯಾವತ್ ಬತ್ತೀಯ ನೋಡವ? ನಾನು ಇನ್ 3 ದಿನ ಬಿಟ್ಕೊಂಡ್ ಬರ್ತೀನಿ ಲಲಿತಮ್ಮ. ಓ, ಈ ಒಂದೆರಡು ಚಕ್ಲಿಗಳು ಮಾಡ್ಕೊಂಡು ತಕೊಬರ್ತೀನಿ ನಾನು. ಸರಿ ಪುಟ್ಟಕ್ಕ, ಅವರಿಬ್ರು ಅತ್ತೆ ಸೊಸೆದಿರಿ, ಯಾವಾಗನ ಬರ್ಲಿ, ನೀನ್ ಬಂದ್ಬಿಡು, ಆಮೇಲೆ ತಿಮ್ಮಣ್ಣ ಬೈಕೊಂಡ್ ಕೂಕಂತಾನೆ. ಹ್ಞೂ ಹ್ಞೂ ಆಯ್ತು ಹೇಳು. ಏ ಸವಿತಮ್ಮ, ಆಮೇಲೆ ಆ ಬ್ಯಾಗ್ ನೊಳಗೆ ಒಂದು ತೊಬ್ಬಟ್ಟಿಕ್ಕಿ ಖಾರ ಬುಂದಿ ಎಲ್ಲ ಇಕ್ಕಿದ್ದೀನಿ, ಊರ್ಗ್ ಹೋದ್ಮೇಲೆ ತಕೊಳ್ರಿ. ಹ್ಞೂ ಆಯ್ತು ಹೇಳು ಪುಟ್ಟಕ್ಕ. ಸರಿ ಮಂಗಳಕ್ಕಯ್ಯ, ಬರ್ತೀವಿ, ಬರ್ರಿ ಯಾವಾಗ ನೀವು ಊರಿಗೆ ಬಿಡು ಮಾಡ್ಕೊಂಡು. ಹ್ಞೂ ನೆಳೆ ಸವಿತಮ್ಮ, ದೇವ್ರಣೆಗೂ ಬರ್ತೀನಿ. ಹ್ಞೂ ಸದ್ಯಕ್ಕೆಲ್ಲ ಬಂದು ಸೇರ್ಕೊಂಡು ಎಲ್ಲರ ಜೊತೆಗೂ ಸೇರ್ಕೊಂಡು ಕೆಲಸ ಮಾಡ್ಕೊಟ್ರಲ್ಲ ದೇವ್ರಣೆಗೂ, ಓ ನಿಮ್ಮ ಉಪಕಾರನೆಲ್ಲ ಮರೆಯಕ್ಕಾಗಲ್ಲ ಕಣ್ರಿ. ಅದ್ಯಾಕೆ ಮಂಗಳಮ್ಮಕ್ಕಯ್ಯ ಹಂಗಂತಿ? ಏ ಸೋಬಿ ಏನು ನಮ್ಮನೆ ಹುಡುಗಿನ ಬಾ ಹೇಳು, ಇವಾಗ ಪುಟ್ಟಕ್ಕನ ಮನೆ ಕೆಲಸ ಆಗಿದ್ರೆ ಹೋಗಿ ಮಾಡ್ತಿರ್ಲಿಲ್ವಿ? ಹೆಂಗ ನಮ್ಮ ಬೀಗ್ರು ಇಂದ ನೀವು ನಮ್ಗೆ ಪರಿಚಯನೇ ನೋಡ್ರಿ, ಬಂದು ಎಲ್ಲ ಪಾಪ ಮಾಡ್ಕೊಡ್ತೀರಿ. ಇರ್ಲಿ ಬಿಡ್ ಮಂಗಳಕ್ಕ, ಹೆಂಗ ಸದ್ಯಕ್ಕೆ ನಮಗೂ ಒಂದ್ ನೆಂಟ್ರ ಮನೆ ಸಿಕ್ಕಂಗಾಯ್ತು, ಹೋಗ್ತೀವಿ ಬತ್ತಿರ್ತೀವಿ. ಓ ಹ್ಞೂ ಏನನ ಕೆಲಸ ಕಾರ್ಯ ಇದ್ದಾಗ್ಲೇ ಅಲ್ಲ, ಯಾವಾಗನ ಪುರ್ಸೊತ್ತಾಗಿದ್ದಾಗ ಬರ್ರಿ, ಹಂಗ ಅಡ್ಡಾಡ್ಕೊಂಡ್ ಬಂದು ಹೋಗ್ರಿ. ಹ್ಞೂ ಯಾವಾಗ್ಲೂ ಅಲ್ಲೇ ಕೂಕಬೇಡ್ರಿ. ಹ್ಞೂ ಹ್ಞೂ ಸರಿ ಮಂಗಳಮ್ಮಕಯ್ಯ, ಬರ್ತೀವಿ. ಜಯಮಕ್ಕಯ್ಯ ಬರೋನೆ. ಹ್ಞೂ ಕಣೆ ಅಮ್ಮಯ್ಯ, ಒಳ್ಳೇದು, ಹೋಗ್ ಬರ್ರಿ. ನಾವು ಬರ್ತೀವಿ ನಡೀರಿ, ಹಿಂದಲೇನೆ ಇನ್ನೊಂದು ವಾರ ಅಷ್ಟೇ. ಹ್ಞೂ ಹ್ಞೂ ನಿಧಾನಕ್ಕೆ ಬರ್ರಿ. ಹ್ಞೂ ಬರ್ತೀವಿ. ಸರಿ ಕಣಮ್ಮ, ಒಳ್ಳೇದು, ಹೋಗ್ ಬರ್ರಿ. ಆಮೇಲೆ ವೀಣಾ, ಹ್ಞೂ ಸೋಬಿಗೂ ಹೇಳಿದ್ದೀನಿ, ಬರ್ಲಾ? ಹ್ಞೂ ಸವಿತಕ್ಕ, ಒಳ್ಳೇದು, ಹೋಗ್ಬಾ. ತಡೀರಿ, ನಾನು ಹಂಗೆ ಬಸ್ ಸ್ಟ್ಯಾಂಡ್ ತಕ ಬರ್ತೀನಿ. ಏ ನಾವು ಹೋಗ್ತೀವಿ, ಇಲ್ಲೇ ಇರು ಪ್ರಮೀಳಮ್ಮ, ಏನಕ್ಕೆ ಬರ್ತೀನಿ ನೀನು ಅಲ್ಲಿ ತಕ ನಡ್ಕೊಂಡಿನ್ನ? ಅಯ್ಯ ಇನ್ನೇಟ್ ದೂರ ಐತೆ ನಡಿ, ಬಸ್ ಹತ್ತಿಸ್ಬಿಟ್ಟು ಬರ್ತೀನಿ. ಓ ಸರಿ ಬಾರಮ್ಮ.
ಓ ಹೆಂಗ ಬಂದ್ ನೆಂಟ್ರೆಲ್ಲ ಹೋದ್ರಲ್ಲಮ್ಮ?
ಹ್ಞೂ ಕಣಣ್ಣ, ಪಾಪ ಓದ್ಲು, ಚಂದ್ರಿನೂ ಓದ್ಲು, ಇನ್ ಲಕ್ಷ್ಮಿ ಒಬ್ಳವಳೆ, ಅವಳು ಹಿಂಗೆ ಊರಿಗೆ ಕರ್ಕೊಂಡು ಹೋಗ್ತೀನಿ ನಾನು.
ಓ ಸರಿ ಕಣಮ್ಮ, ಹಂಗಾರೆ ನಾನು ಬರ್ಲೆ?
ಅಣ್ಣ, ಹೊಟ್ಟೆ ತುಂಬ ಊಟ ಮಾಡಿದೆ ನೀನು?
ಹ್ಞೂ ಕಣಮ್ಮಯ್ಯ, ಹೊಟ್ಟೆ ತುಂಬ ಉಂಡೆ, ಸಾರು ಚಂದಕ್ಕಿತ್ತು. ಇನ್ನೇನ ಜೈಕುಮಾರ ಈಗ್ಲಾಗ್ಲೂ ಬರ್ತಾನೇನಾ? ಹೊಟ್ಟೆ ತುಂಬ ಉಂಬಕ್ಕಿಕ್ಬಿಟ್ಟು ಕಳಿಸ್ರಿ.
ಹ್ಞೂ ಕಣಣ್ಣ, ಬರ್ತೀನಿ ಅಂತ ಹೇಳವನೆ, ನೋಡ್ಬೇಕು ಏಟಾಗ್ತಾ ಏನ. ಬಿಕ್ತಿಯಮ್ಮ, ಮತ್ತೆ ಜಯಕುಮಾರ್ ಬರುವಾಗೆ ನೀನು ವೀಣಮ್ಮ ಕೂಕಂಡು ಒಂಚೂರು ಉಂಡ್ ಬಿಡ್ರಿ. ಏ ಬೇಡ ತಡಿ ಬಿಕ್ತಿಯಮ್ಮ, ಬರ್ಲಿ ಆ ಹುಡ್ಗ ಪಾಪ, ಆ ಹುಡ್ಗನ್ ಬಿಟ್ಟು ಹೆಂಗ್ ಉಂಬಕತ್ತತೆ? ಏ ಬಂದ್ರೆ ಏನು ಹಿಂದಲೇ ಏನು ಓಡಾಗ್ತಾನೆ, ಸಾಯಂಕಾಲ ತನಕ ಬೇಕಾದ್ರೆ ಇರ್ಸ್ಕೊಂಡ್ರೆ ಆಗ್ತತೆ. ಊಟ ಮಾಡ್ರಿ ನೀವು, ಬಂದ್ರೆ ಬೇಕಾರೆ ಉಂಡು ಬಿಟ್ಟು ರಪ್ರಪ್ಪನಂತೆ ಊಟಕ್ಕೆ ಕೊಟ್ರೆ ಆಗ್ತತೆ. ಅದೇ ಮತ್ತೆ ಈಗ ನೋಡಮ್ಮ, ಇನ್ನು ಯಾವಾಗ್ಲೇ ಏನೋ ಬರೋದ ಹುಡುಗ ಅಂತ ತಕ ಏನು ಉಪವಾಸ ಇರಕ್ಕಾಗ್ತತೆ ಹಸ್ಕೊಂಡು. ಮತ್ತೆ ಈಗ ಬಾರದ್ಕೆ ಕೂಕೊಂಡು ಊಟ ಮಾಡೋಣ. ಹ್ಞೂ ನಡಿಯಮ್ಮಯ್ಯ, ಊಟ ಮಾಡೋಣ. ಓ ಏನ್ ಮಂಗಳಮ್ಮಕ್ಕಯ್ಯೋ, ಎಲ್ಲ ಹಿಂಗ್ ನಿಂತ್ಕೊಂಡ್ಬಿಟ್ಟಿದ್ದೀರಿ? ಏ ಬಾರೆ ರತ್ನಮ್ಮ, ಊಟ ಮಾಡಿ ಬಂತೆ ಹೋಗಿ ಕೈ ತೊಳ್ಕೊ ಬರೋಗಿ. ಓ ಏನ್ ಇವತ್ತೇನ್ ಪೆಸಲ್ ಮಾಡಿದ್ದೀರೇನು? ಹೂನೆ ಎಲ್ಲ ನೆಂಟ್ರೆಲ್ಲ ಊರ್ಗ್ ಹೋಗ್ತಾವ್ರೆ, ಮಾಡಿದೀವಿ. ಏ ನಾನ್ ನೋಡು ನಿನ್ನೆ ಹಬ್ಬ ಮಾಡಕ್ ಆಗಿರ್ಲಿಲ್ಲ, ಅದಕ್ಕೆ ಇವತ್ತು ಆಯ್ತು ಪೂಜೆ ಮಾಡಿದೀನಿ. ಬರ್ರಿ ಅರ್ಶಿನ ಕುಂಕುಮ ತಕ ಬರೀವ್ರಂತೆ. ಓ ಹಬ್ಬ ಮಾಡಿದೀಗೇನು? ಹೂಕಣ್ ಮಂಗಳ ಮಾತ ಇನ್ನೇನು ಕತ್ತೈತೆ ಇರ್ಸ್ಕೊಂಡು ಅಂತೇಳಿ ಮಾಡಾಕ್ ಬಿಟ್ಟೆ. ಆಮೇಲೆ ಹೊಲ್ತಕ್ ಹೋಗಿ ನೋಡ್ ನಮ್ಮ ಯಪ್ಪ ಮರ್ತೆ ಬಂದವ್ ನಿಂಬೆಹಣ್ಣು ತಕ ಬಂದಿಲ್ಲ, ಒಂದೆರಡು ನಿಂಬೆಹಣ್ಣಿದ್ರೆ ಕೊಡು. ಓ ಹಂಗಾರೆ ಇವತ್ತೇನ್ ನಮ್ಮನೆಗೆ ಊಟನೂ ಮಾಡಂಗಿಲ್ವೇನ ನೀನು? ಬೇಡ ಬೇಡ, ನಮ್ಮನೆಗೂ ಎಲ್ಲ ಸಿಹಿ ಅಡ್ಗೆ ಅನ್ನ ಪಾಯಸ ಹೆಸರು ಬೇಳೆ ಬೋಂಡ ಎಲ್ಲ ಮಾಡಿದೀನಿ. ಓ ಹಂಗಾರೆ ನಮ್ಮನೆ ಕೋಳಿ ಬಾಟ್ ಮಾಡಿದ ಬೇಳೆ, ಅದಕ್ಕೆ ಹೇಳ್ದೆ. ಅಮ್ಮ ಈ ವೀಣಮ್ಮ, ಅಡಿಗೆ ಮನೆಗೆ ನಿಂಬೆಹಣ್ಣವೆ ತಕ ಬಂದ್ ಕೊಡಮ್ಮಯ್ಯ. ಎಷ್ಟ್ ಬೇಕು ರತ್ನಕ್ಕ? ಕೊಡಮ್ಮ ಒಂದ್ ಎರಡು ಮೂರ ಕೊಡು. ಅಯ್ಯ ಒಂದ್ ನಾಲ್ಕು ಕೊಡೋಗೆ ವೀಣಮ್ಮ. ಓ ಸರಿ ಕಣತ್ತೆ. ಆಮೇಲೆ ಲಲಿತಮ್ಮ ಸವಿತಮ್ಮ ಎಲ್ಲ ಹೋದ್ರೇನ್ ಪುಟಕ್ಕ? ಹ್ಞೂ ಎಲ್ಲ ಹೋದ್ರು. ಸೆಂದ್ರಿನೂ ಹೋಗ್ಯವಳೆ, ಇನ್ ನಾವ್ ನಾವೇ ಇರೋದಿನ್ನ. ನಮ್ಮ ಅಣ್ಣನು ಹೊರಟವ್ನ ಇವಾಗ. ಓ ಇನ್ ನಮ್ಮ ಅಣ್ಣನು ಹೋದ್ರೆ ಇನ್ಯಾರು ಇರಲ್ಲ, ನಾವೇ ಇರೋದು. ಸರಿ ಕಣ್ಪುಟಕ್ಕ, ನೀನು ಬಾ ಕುಂಕುಮ ತಕ ಬರೀವಂತೆ, ಹಂಗೆ ವೀಣಮ್ಮನ್ನು ಕರ್ಕೊಂಡು ಎಲ್ಲರೂ ಬರ್ರಿ. ಜಯಕ್ಕ ನೀನು ಬಾ. ಹ್ಞೂ ಆಯ್ತಾಳ ಬರ್ತೀನಿ. ಎಲ್ಲಿ ಇರೋದು ನಿಮ್ಮ ಮನೆ? ಏ ಇಲ್ಲ ಮ್ಯಾಗುಳ್ಕೆರೆಗೆ. ಓ ಬಾ, ನಡ್ಕೊಂಡೆ ಬರ್ಬೋದು ಏನ್ ಎರಡು ಹೆಜ್ಜೆ. ಹ್ಞೂ ಆಯ್ತಾಳಮ್ಮಯ್ಯ ಬರ್ತೀನಿ. ಓ ಏನ್ ಮಂತಂಗೆ ಕೂಕಬೇಡ, ಗಡ್ಡ ಆಡ್ಕೊಂಡ್ ಬಾ, ಕಾಲ್ನ ಓತವಿ. ಹ್ಞೂ ಹ್ಞೂ ಆಯ್ತಾಳ, ಊಟ ಮಾಡ್ಕೊಂಡು ಬರ್ತೀನಿ ಕಣೆ, ಒಂದೇ ಕಿತ ಹೊಟ್ಟೆ ಸಿತೈತೆ. ಹ್ಞೂ ಊಟ ಮಾಡ್ಕೊಂಡೆ ಬರ್ರಿ. ಹ್ಞೂ ನಮ್ದು ಎಲ್ಲ ಪೂಜೆ ಆಗೈತೆ, ಇನ್ನೇನು ಇದು ಸೈಕಲ್ ಎಲ್ಲ ತೊಳೆದವ್ರಿ. ಹ್ಞೂ ಅದಕ್ಕೆ ಒಂದಿಟ್ಟು ಪೂಜೆ ಮಾಡೋಣ ಅಂತ ಅಷ್ಟೇ. ಹ್ಞೂ ಹ್ಞೂ ಮಾಡ್ಕೊಂಡಿ ಬರ್ತೀವಿ. ತಗರತ್ತಕ್ಕ ಬಾ ಊಟ ಮಾಡಿವಂತೆ. ಬ್ಯಾಡ್ವಿ ಅಮ್ಮಯ್ಯ, ನಮ್ಮನೆಗೂ ಎಲ್ಲ ಸಿಹಿ ಅಡ್ಗೆ ಮಾಡಿದ್ದೀನಿ, ಬರ್ರಿ, ನೀನು ಮರಿಬೇಡ, ನಿಮ್ಮ ಅಮ್ಮನ ಜೊತೆಗೆ ಬಾ. ಹ್ಞೂ ಹ್ಞೂ ಬರ್ತೀನಿ ನಡಿಯಕ್ಕಯ್ಯ. ಇನ್ನೊಂದ್ ಪೇಡ ಅಡಿಕೆ ಕೊಡೋಣ ಅಣ್ಣ.
ಬೇಡ ಕಣಮ್ಮ, ಅಡ್ಕೆಲ್ಲ ಇನ್ಯಾಟ್ ಹಾಕೊಂಡ್ಲಿ. ಸರಿ ವಾಡ್ತೀನಿ ನಾನು, ಓದ್ತಾಗೋಯ್ತು.
ಸರಿ ಕಣ, ಹುಷಾರು, ಹೋಗಿದ್ ಕೂಡ್ಲೇನೆ ಆ ಕೃಷ್ಣಂಗೆ ಫೋನ್ ಮಾಡು.
ಸರಿ ಕಣಮ್ಮ, ಆಯಿತು.
ನೋಡದ್ಕೆ ಅಣ್ಣ ಹೊರಟವ್ನ ಏನೋ ಹೇಳ್ ಕಳಿಸ್ತಿದ್ದೇನ? ಅಯ್ಯೋ ಇನ್ನೇನ್ ಹೇಳ್ ಕಳಿಸ್ಲಿ, ಸದ್ಯಕ್ಕೆ ಹುಷಾರಾಗಿ ಹೋಗು ಅಂತ ಹೇಳು. ಸರಿ ಕಣಣ್ಣ, ಏನ್ ಬೇಜಾರ್ ಮಾಡ್ಕೋಬೇಡ, ಅದಕ್ಕೆ ಇಲ್ಲೇ ಇರ್ಸ್ಕೊಂಡಿದ್ದೀನಿ ಅಂತ ಹೇಳಿ ಕರ್ಕೊಂಬರ್ತೀನಿ. ಇನ್ನೇ ನಾನು ಲಕ್ಷ್ಮಿನ ಊರಿಗೆ ಬಿಟ್ಬಿಟ್ಟು ಬರ್ತೀನಿ ಸೀದಾ ಅಲ್ಲಿಗೇನೆ.
ಹ್ಞೂ ಹಂಗ ಮಾಡಮ್ಮ, ನನಗೇನು ಬೇಜಾರಿಲ್ಲ. ಓ ಜಯ ಬರಲಾ?
ಹ್ಞೂ ಹ್ಞೂ ಆಯ್ತು, ಹೋಗಿದ್ ಕೂಡಲೇ ಕೃಷ್ಣನ್ ನಂಬರ್ಗೆ ಫೋನ್ ಮಾಡು, ಆಮೇಲೆ ಮರ್ತೋಗ್ಬೇಡ.
ಹ್ಞೂ ಹ್ಞೂ ಸರಿ ಆಯ್ತು ಹೇಳಿ. ಲೇ ಪಾಪ ಮಂಜಣ್ಣ ಬರ್ಲೇನಾ? ನಿಮ್ಮ ಅಜ್ಜಿ ನಿಮ್ಮ ಅಮ್ಮ ಎಲ್ಲ ಊರಿಗೆ ಬರ್ತಾರೆ, ಅವಾಗ ಬಂದ್ಬಿಡು ನೀನು, ಒಂದು 2 ದಿನ ಎದ್ದು ಬರೀವಂತೆ ನಮ್ಮ ಮನೆಗೆ. ರಂಗಪ್ಪ ಬರ್ಲೇ? ಹ್ಞೂ ನಡಿಮಮ್ಮ, ನಾನು ಬರ್ತೀನಿ ಬಸ್ ಸ್ಟ್ಯಾಂಡ್ ತಕ. ಇನ್ನೇನಕ್ಕೆ ಬರ್ತೀಯಪ್ಪ ಬಿಸ್ಲಾಗ ಅಲ್ಲಿ ಅಂತ ನಡ್ಕೊಂಡು ಇರು, ನಾನು ಓದ್ತೀನಿ. ಇರಲಿ ನಡಿಮಮ್ಮ, ಮಾತ ಕೂಕೊಂಡು ಇನ್ನೇನು ಮಾಡಲಿ, ಬೀಗರು ಮನೆ ಕೇಳವ್ರಿ.
ಅಮ್ಮಯ್ಯ ಬಿಡಮ್ಮ, ನನ್ಗೂ ಅದಕ್ಕೆ ಮಂಗೊಂದು ಇಟ್ಟಿ ಕೊಟ್ಬಿಡಮ್ಮಯ್ಯ, ಉಣ್ತೀನಿ ಹೊಟ್ಟೆ ಹಸಿತೈತೆ. ಹ್ಞೂ ಕೂಕಳತ್ತೆ ತಕಬತ್ತೀನಿ. ಇಲ್ಲೇ ಕೂಕಮನೇನೆ? ಅಯ್ಯ ಇಲ್ಲೇ ಕೂಕಳತ್ಕೆ ಇನ್ಯಾಪಟಿ ಹೊತ್ತು ಊಟ ಮಾಡ್ತೀಯ, ಕೂಕ ಇಲ್ಲೇನೆ. ಅಮ್ಮ ವೀಣಮ್ಮ ನೀನು ಉಂಡೇನೆ? ಆಯಮ್ಮ ಇನ್ನು ಉಂಡಿಲ್ಲ, ಕೃಷ್ಣನ ಜೊತೆಗೆ ಒಂದೇ ಒಂದೆರಡು ತುತ್ತನ್ ತಿನ್ಲ ಏನ ಸುಮ್ನೆ ಆ ಹುಡ್ಗ ಬಲಂತ ಮಾಡಿದ್ಕೆ. ಹ್ಞೂ ಕಣಜ್ಜಿ, ನಾನು ಸ್ವಲ್ಪ ಊಟ ಮಾಡಿದೀನಿ, ಆಮೇಲೆ ಊಟ ಮಾಡ್ತೀನಿ, ನೀವು ಉಂಡ್ರಿ ಇವಾಗ. ಮತ್ತೆ ಗೋಡಗೆ ಮಂಗಳಮ್ಮ, ನೀನು ಕೂಕಂಬಿಡ್ ಜೊತೆಗೆ ಹಂಗೇನೆ ಊಟ ಮಾಡನಿ. ಅವಳು ಸೋಬಿ ಉಂಬಲ್ವಂತೇನೆ? ಅವಳು ಜಯಕುಮಾರ ಬಂದ್ಮೇಲೆ ಊಟ ಮಾಡ್ತಾಳ ಅಂತ ಕಾಣತ್ತೆ.
ಕೊಳ್ಳ ಈ ಮೊಟ್ಟೆ ಅಂತ ತಿನ್ನ, ಸಂದಕ್ಕಿರ್ತವೆ. ಅಜ್ಜಿ, ಮೊಟ್ಟೆ ಎಲ್ಲ ನಾನೇ ತಿಂತೀನಿ. ಹ್ಞೂ, ಸ್ಯಾನೇನು ತಿನ್ಬಾರ್ದಕ್ಕ, ಪೀಸ್ ಅಂತ ವಾಯ್ಕೊಂಡ್ ತಿನ್ನು, ಸಂದಕ್ಕಿರ್ತತಿ. ಮೆತ್ ಮೆತ್ಕಿರೋ ನೋಡ್ಕೊಡೆ ಪುಟ್ಟಮ್ಮಿ ನೀನು. ಹ್ಞೂ, ಮೆತ್ಕಿರೋದು ತಿನ್ನಿಸ್ತಿದ್ದೆ ಹೇಳತ್ಕೆ. ಸಂದಕೈತನ ಸಾರು? ಹ್ಞೂ ಅಜ್ಜಿ, ಚೆನ್ನಾಗೈತೆ, ಖಾರನೇ ಇಲ್ಲ. ಹ್ಞೂ, ತಿನ್ನು ಹೊಟ್ಟೆ ತುಂಬ. ಅಗ್ಲ ಅಗ್ಲ ಅನ್ನ ಇಕ್ಕೊಡ್ರಿ, ಇಟ್ಟಿಕ್ಕೊಡ್ರಿ ಅಂತ ಕೂಕಬೇಡ ನೀನು. ಒಂದ್ ಕಿತ ಕೂಕೊಂಡು ಉಂಡ ಮೇಕೆ ತಿರು ಸಾಯಂಕಾಲಕ್ಕೆ ಇನ್ನ ಊಟ. ಅಯ್ಯ, ಉಂಡ್ರೆ ಉಂಡ್ಲಿ ಬಿಡ್ಬೇಕ್ತಿ ಅಮ್ಮ. ಏನ್ ಒತ್ ಬೀಳು ಉಂಡ್ಕಂಡ್ಲಿ, ಯಾರನ್ನ ಇಟ್ಕೊಂಡವ್ರೆ ಅಯ್ಯಪ್ಪನ ಉಣ್ಬೇಡ ಅಂತನ? ಅಯ್ಯ ಸುಮ್ಕಿರಿ, ಅದೇನ್ ಸಂದ ಯಾವಾಗ್ಲೂ ಅತ್ತೋಗಿದ್ದು ಬಂದ್ ತಟ್ಟೆ ಹಿಡ್ಕೊಂಡು ಓಡಾಡೋದ. ಎಲ್ಲಾರು ಕೂಕೊಂಡು ಉಂಡಾಗ ಒಂದ್ಸರಿ ಕೂಕೊಂಡು ಉಣ್ಬೇಕು, ಹೊಟ್ಟೆ ತುಂಬಾ ಎದ್ದೋಳ್ಬೇಕು ಅಂತ. ಅಯ್ಯ, ಏನ್ ದಿನ ಹಂಗೆ ಉಣ್ತಾನ? ಏನ ಕೋಳಿ ಸಾರು ಅಂತ ಉಣ್ಕಂತತೆ, ಉಂಡ್ರೆ ಉಣ್ಲಿ ಬಿಡ್ರಿ ಅಂತ. ಜಯಕಯ್ಯ, ಇನ್ನೊಂದೆರಡು ಪೀಸ್ ಹಾಕ್ಸ್ಕೊಂಡ್ ತಿನ್ನು. ಬ್ಯಾಡ್ವೆ ಅಮ್ಮಯ್ಯ, ಸದ್ಯಕ್ಕೆ ತಟ್ಟೆಗಿರೋ ಖಾಲಿ ಆಗ್ಲಿ, ನನ್ಗೂ ಸ್ಯಾನೆ ನುರಿಯಲ್ವಿ. ಏ ತಿನ್ನೇ ಜಯಕಯ್ಯ, ನೀನೇನು ನಮ್ಮೂರಾಗ ಯೋಸೊಂದು ವಯಸ್ಸಾಗಿರೋ ಜಿದಿರು ಹೆಂಗ್ ತಿಂತಾರೆ, ಅಲ್ಲೇ ಇರಲ್ಲ, ಹಂಗೆ ಒಕ್ಕೊಂಡ್ ಒಕ್ಕೊಂಡ್ ತಿಂತಾ ಇರ್ತಾರೆ. ನೀನೇನು ಒಲ್ಲಿಕೊಂಡು ನುರಿಯಲ್ಲ ಅಂತಿ. ಇಲ್ಲೇ ಹೇಳೆ ಅಮ್ಮಯ್ಯ, ಮೊದ್ಲಂಗ್ ತಿಂಬಕ್ಕಾಗಲ್ವೇ? ಮೊದ್ಲೆಲ್ಲ ಚಂದಾಗ್ ತಿಂತಿದ್ದೆ. ಮೆತ್ಗಿರೋ ಹಾಕ್ಸ್ಕೊಂಡ್ ತಿನ್ನಮ್ಮ. ಸಾರಿನ ಎಷ್ಟೈತ್ ಬಿತ್ತಿ ಅಮ್ಮ? ಅನ್ನ ಇಟ್ಟು ನೋಡ್ಕೊಳ್ರಿ, ಬಿಸದ್ ಇಕ್ಬೇಕಾ, ಅದೇ ಸಾಕಾಗ್ತತ? ಇಲ್ಲೇ ಬಿತ್ತಿ ಅಮ್ಮ, ಇನ್ನ ಇಟ್ಟು ಅನ್ನ ಸಾರು ಎಲ್ಲ ಐತಿ, ಸಾರು ಐತೆ, ಊಟ ಮಾಡ್ರಿ ನೀವು, ಸಾರೇನಿಲ್ಲ ಅನ್ಕೊಂಬೇಡ್ರಿ. ಹ್ಞೂ, ಒಂದಿಷ್ಟು ತೆಗ್ದಿಕ್ಕಿದ್ದೀನಿ ಜಯಕುಮಾರ್ ಬಂದ್ರೆ. ಹ್ಞೂ ಆಯ್ತು ಹೇಳ್ರಿ. ಅತ್ತೆ ಅನ್ನ ಕೊಡ್ಲೆ? ಹ್ಞೂ ಇಲ್ಲಿ ಇಟ್ಟಮ್ಮ. ಹ್ಞೂ ಇನ್ನ ಇಟ್ಟೈತೆ, ಇಟ್ಟಾದ್ಮೇಲೆ ಇಕ್ಕಂತೀನಿ, ಇಕ್ಕೋಲಿ. ಇನ್ನ ಮುದ್ದೆನ ಐತೆ, ಇಕ್ಸ್ಕೊಳತೆ. ಹ್ಞೂ ಹ್ಞೂ, ಇವನು ಉಮ್ತಾವನೆ, ಅಪ್ಪಂದ ಆಗಲ್ಲ, ರಪ್ ರಪ್ನ ನಿಧಾನ ತಿಂಬದು. ಅಯ್ಯ ನಿಧಾನಕ್ಕೆ ಉಣ್ಲಿ ಹೇಳೆ ಪುಟ್ಟಮ್ಮಿ, ನೀನ್ ಯಾಕೆ ಹಿಂಗಾಡ್ತಿ? ನಿಧಾನಕ್ಕೆ ಉಣ್ಣಪ್ಪಯ್ಯ. ಯಮ್ಮ ನಿನ್ಗೆ ನಾನು ಬೇಕಾದ್ ಕೇಳಿ ಇಕ್ಸ್ಕೊಳಮ್ಮ. ಹೊಟ್ಟೆ ತುಂಬ ಉಣ್ಣು, ಬರೀ ಕೆಲಸ ಅದು ಇದು ಓಡಾಡ್ಕೊಂಡ್ ಕೂಕಂತಿ, ಉಂಬಲ್ಲ ಏನಿಲ್ಲ ನೀನು ಹೊಟ್ಟೆ ತುಂಬ. ಹ್ಞೂ ಆಯ್ತು ಹೇಳಮ್ಮಯ್ಯ. ಬೀಕ್ತೆ ಅಮ್ಮ, ಊಟ ಮಾಡ್ಕೊಂಡು ಹೋಗಂಗ ಅಡ್ಡಾಡ್ಕೊಂಡು ಬರೋಣ. ಅರವತ್ನಮ್ಮವ್ರ ಮಂತಕ್ಕೆ ಎಷ್ಟು ಕೇಳೋಗಳೆ, ಕುಂಕುಮ ತಕ ಬರಕ್ ಹೋಗೋಣ ನಡೀರಿ. ಹ್ಞೂ ಊಟ ಮಾಡ್ರಿ, ಇನ್ನೊಂದು ಅರ್ಧ ಗಂಟೆ ಬಿಟ್ಕೊಂಡು ಹೋಗೋಣ ನಿಧಾನಕ್ಕೆ. ಬತ್ತಿಗೆ ನತ್ಕೆ ನೀನು? ನೀವೆಲ್ಲ ಓದ್ಬೇಕು, ಇನ್ನು ಒಬ್ಳು ಕೂಕೊಂಡು ಇನ್ನೇನ್ ಮಾಡ್ಲಮ್ಮ, ನಾನು ಬತ್ತೀನಿ ನಡೀರಿ. ಬೀಕ್ತೆ ಅಮ್ಮ, ಇನ್ನ ಒಬ್ಬಟ್ಟು ಹಂಗೆ ಇರ್ಬೇಕಲ್ವೇ? ಇಲ್ಲೇ ಬೀಕ್ತೆ ಅಮ್ಮ, ಖಾಲಿ ಅದ್ವು ಅಲ್ಲಲ್ಲಿ ತಮ್ಮವ್ರಿಗೆ ಒಂದು ಹೊತ್ತು ಹಾಕಿದಿರಿ, ಇನ್ನೊಂದು ಹೊತ್ತವೇನ ಅಷ್ಟೇ. ಇರ್ಲಿ ಬಿಡಮ್ಮ, ನಾಳೆ ನಾಡ್ದು ತಿನ್ಕೋಬೋದು, ಕಾಯೋ ಬಟ್ಟೆ ಏನಾಗ್ತವೆ? ಏನು ಆಗಲ್ಲ ಹೇಳಿ ಅಮ್ಮಯ್ಯ, ತಿನ್ಕೊಂಬೋದು. ಇನ್ನ ಕೋಳಿ ಸಾರು ನಾಳೆ ತಕ ಉಣ್ಕೊಂತಾರೆ. ಒಬ್ಬಟ್ಟು ಏನ್ ತಿಂದ್ರೆ ಏನಾಗಲ್ಲ ಹೇಳು. ಇನ್ನ ಇವು ಎಂಗೇಜ್ಮೆಂಟ್ನಾಗ ಉಳ್ದು ಖಾರ ಬೂಂದಿ ಎಲ್ಲ ಹಂಗೆ ಮಿಕ್ಕೈತೆ ಅಷ್ಟು. ಇರ್ಲಿ ತಕೊಳ್ರಿ, ಆ ಖಾರ ಇದ್ರಿರ್ಲಿ, ಆ ಬೂಂದಿ ಇರ್ತತಲ್ಲ ರವಷ್ಟು ಎಲ್ಲ ಕೊಟ್ಟು ಬಿಡ್ರಿ ಯಾರಿಗಾನ ಅವ್ರ ಇವ್ರಿಗೆ. ಕರ್ದು ಬಿಟ್ಟು ಮಂತಕ್ಕೆ ಸ್ಯಾನೆ ಇದ್ರೆ ಕೊಡ್ರಿ, ಇನ್ನೊಂದ್ ಕೆಜಿ ಅಷ್ಟಿದ್ರು ಏನ್ ಬೇಡ. ಸ್ಯಾನೆ ಇನ್ನೊಂದ್ 2-3 ಕೆಜಿ ಅಷ್ಟಿದ್ರೆ ಯಾರಿಗಾನ ಕೊಡ್ರಿ. ಹ್ಞೂ ಕಣಮ್ಮ, ಆಮೇಲೆ ಬೂಸ್ಟ್ ಬಂದ್ಬಿಡ್ತಾವ ಅವು. ಸ್ಯಾನೆ ಇಲ್ಲ ಹೇಳಮ್ಮಯ್ಯ, ಖಾರವೇ ಬೂಂದಿ ಒಂದ್ರ ಒಸೆ ಇರೋದು ಎಲ್ಲ ಕೊಟ್ಬಿಟ್ಟೆ ನಾನು ಅವಲೇನಿ. ಹೋಗ್ಲೇಡ್ರಿ, ಯಾರನ್ನ ತಿಂಬರನ ತಿನ್ಕೊಂತಾರ, ಸುಮ್ನೆ ಯಾಕೆ ಮನೆಗೆ ಇಕ್ಕೊಂಡು. ಅಮ್ಮಯ್ಯ ವೀಣಮ್ಮ, ಸೋಬಿಗೆ ಹೇಳಿ ಫೋನ್ ಮಾಡಕ್ಕೆ, ಜೈ ಬತ್ತಾವನ ಇಲ್ವಾ? ಹ್ಞೂ ಕಣಮ್ಮ, ಕೇಳ್ಬೇಕಾಗಿತ್ತು, ಬತ್ತಾನ ಇಲ್ವಾ? ಎಲ್ಲ ಹೋದ್ರೆ ಇನ್ನ ಮಂತಾಗ ಯಾರು ಇರ್ತಾರೆ? ಹ್ಞೂ ಅದಕ್ಕೆ ಕೇಳಿ ನೋಡಮ್ಮ, ಅಕಸ್ಮಾತ್ ಏನಾನ ಬತ್ತಾ ಇದ್ದೀನಿ ಅಂತಂದ್ರೆ ನೀನ್ ಇಲ್ಲೇ ಇರು ಸೋಬಿ ಜೊತೆಗೆ, ನಾವು ಹೋಗ್ ಬರ್ತೀವಿ. ಹ್ಞೂ ಸರಿ ಕಣಮ್ಮ, ಆಯ್ತು. ಸೋಬಿ, ಸೋಬಿ.
ಏನ್ ಮನ್ಗಿನಿ ಕಂಡವಳೆ ನಾನು ನೋಡೆ ಬಿಡಮ್ಮ. ಇಲ್ಲ ಹೇಳತ್ತೆ, ಎದ್ದೇ ಇದ್ಲು. ಹೇಳಕ್ಕ, ಯಾವನ್ ಬತ್ತವನಂತೆ ಇಲ್ವೇ ಜಯಕುಮಾರ? ಫೋನ್ ಮಾಡಿದ್ದೇನೆ ತಿರ್ಗಾ. ಹ್ಞೂ ಅಕ್ಕ, ಬರ್ತಿದ್ದಾರಂತೆ, ಇನ್ನೇನಂತ ಕಾಲ್ ಗಂಟೆ ಬರ್ತೀನಿ ಅಂತ ಹೇಳಿದ್ರು. ಓ, ಮತ್ತೆ ನೋಡ್ದೇನತ್ತೆ, ಬತ್ತಾವನಂತ ಹೇಳ್ರಿ. ಊಟ ಮಾಡ್ರಿ ನೀವು ನಿಧಾನಕೆನೆ. ಅಯ್ಯ, ಇನ್ನೇ ಏಟೊತ್ತು ಮಾಡ್ತೀವಿ ಊಟನ? ಆ ಹುಡ್ಗ ಬರುವಾಗ ಹಾಗೆ ಹೋತತ್ತೆ ಹೇಳಿ ನಮ್ದು. ಅಕಸ್ಮಾತ್ ಜಯಕುಮಾರ್ ಬಂದ್ರೆ ಒತ್ತಾದ್ರೆ ನಾವು ಇದಕ್ಕೆ ಹೋಗ್ತೀವಮ್ಮ, ಆ ರತ್ನಮ್ಮವ್ರ ಬಂತಕ್ ಹೋಗ್ತೀವಿ ಕುಂಕುಮ ತಕ ಬರಕ್ಕೆ. ಏನೊಂದು 10 ನಿಮಿಷ ಲೇಟ್ ಆಗ್ತತೆ, ಬಂದ್ರೆ ಊಟಕ್ಕೆ ಇಕ್ರಿ ಹೊಟ್ಟೆ ತುಂಬ. ಹಾ, ಹ್ಞೂ ಸರಿ ಕಣಮ್ಮ, ಆಯ್ತು. ಅಕ್ಕ, ನೀನು ಊಟ ಮಾಡಲ್ವಾ? ಏ, ನಾನು ಅವಾಗಲೇ ನಿಮ್ಮ ಬಾವನ್ ಜೊತೆ ಕೂಕೊಂಡು ಒಂದು ಈಟ್ ತಿಂದೆ ಕಣೆ. ಓ ಸಾಕಷ್ಟೇ, ಆಮೇಲೆ ಊಟ ಮಾಡ್ತೀನಿ, ಜಯಕುಮಾರ್ ಬರ್ಲಿ. ಹ್ಞೂ ಅಕ್ಕ, ನಾವೆಲ್ಲ ಜೊತೆ ಕೂಕೊಂಡು ಊಟ ಮಾಡೋಣ ಆಯ್ತಾ? ಹ್ಞೂ ಆಯ್ತು ತಗ. ಸಾಕೇನಾ? ಅನ್ನ ಇಕ್ಕಿಸ್ಕೊಂತೀಯೇನ ಎಂದಿಟ್ಟು? ಅನ್ನ ಬೇಡ ಅಜ್ಜಿ, ನಾನು ಅಪ್ಪನ ಜೊತೆ ಕೂಕೊಂಡು ಊಟ ಮಾಡಿದ್ದೀನಿ. ಓ, ಮತ್ತೆ ಸಾಕ ನಿಂಗೆ? ಹ್ಮ್, ಸಾಕು. ಯಮ್ಮ, ಇನ್ನೊಂದು ಇಟ್ಟಪ್ಪ ಇಟ್ಟಿಕ್ಸ್ಕೊಳ್ರಿ ನೀವು. ಏ ಬ್ಯಾಡ್ವೆ ಅಮ್ಮಯ್ಯ, ಸಾಕು. ಇಟ್ಟು ಸ್ಯಾನೆ ಉಂಬಕ್ಕಾಗಲ್ಲ, ಅರ್ಧ ಮುದ್ದೆ ಅಷ್ಟೇ ನಂದು. ಇನ್ನೇನು ಅನ್ನ ಅಂತೂ ಮುಟ್ಟೋದೇ ಇಲ್ಲ ನಾನು. ಏನೋ ಕೋಳಿ ಸಾರು ಅಂತೇಳಿ ಒಂದ್ ಮುದ್ದೆ ಇಕ್ಸ್ಕೊಂಡಿದ್ದೀನಿ, ಹಂಗೆ ಅದನ್ನೇ ಉಂಬ್ಲಾರ್ದಂಗೆ ಉಣ್ತಾ ಇದ್ದೀನಿ. ಸಾರು ಬೋಲ್ ಸಂದಕೈತಿ. ಆಮೇಲೆ ಬಿಡಮ್ಮ, ನಿಮ್ಮ ಅಪ್ಪಗೂ ಹೊಟ್ಟೆ ತುಂಬ ಇತ್ತೆ ನಮ್ಮ ಊಟನ. ಹ್ಞೂ ಕಣತ್ತೆ, ಅಪ್ಪನೂ ಊಟ ಮಾಡೈತೆ ಹೇಳ್ರಿ. ಆಮೇಲೆ ಲಕ್ಷ್ಮಿ ಅತ್ತರ್ಲು ಕರಿಯಮ್ಮ, ಅವಳು ಕರ್ಕೊಂಡು ಹೋಗೋ ಜೊತೆಗೆ. ಹ್ಞೂ, ಬತ್ತಾಳ, ಕರ್ಕೊಂಡು ಹೋಗಮ್ಮ.